ಮುತ್ತು, ನಿನಗೇನು ಆಗಿಲ್ಲ?
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, Kalarangatv ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನಿವತ್ತು ಬಂದಿರತಕ್ಕಂಥದ್ದು ನಮ್ಮ ಸಾಂಸ್ಕೃತಿಕ ನಗರ ಮೈಸೂರಿನಲ್ಲಿರ್ತಕ್ಕಂತಹ ಪೊಲೀಸ್ ಭವನ್. ಈ ಪೊಲೀಸ್ ಭವನಕ್ಕೆ ಏನಕ್ಕೆ ಬಂದಿದ್ದೀನಿ ಅಂತಂದರೆ, ಈ ಒಂದು ಜಾಗದಲ್ಲಿ ಹಲವಾರು ಸಿನಿಮಾಗಳು ಶೂಟಿಂಗ್ ಆಗಿದ್ದಾವೆ. ಆದರೆ ಇವತ್ತು ನಾನು ಫ್ರೇಮ್ ಮ್ಯಾಚ್ ಮಾಡ್ತಾ ಇರ್ತಕ್ಕಂಥದ್ದು ಸಾಹುಕಾರ ಸಿನಿಮಾದ ಶೂಟಿಂಗ್ ಸ್ಪಾಟ್ನ ಇವತ್ತು ನಾನು ಫ್ರೇಮ್ನ ಮ್ಯಾಚ್ ಮಾಡ್ತಾಯಿದ್ದೀನಿ. ಮುಂದಿನ ದಿನಗಳಲ್ಲಿ ಸಿಂಹಾದ್ರಿ ಸಿಂಹದ್ದು ನನಗೆ ತುಂಬ ಅದ್ಭುತವಾದ ಸಿನಿಮಾ, ಅದನ್ನು ನೀಟಾಗಿ ಫ್ರೇಮ್ ಟು ಫ್ರೇಮ್ ಮ್ಯಾಚ್ ಮಾಡ್ತೀನಿ. ಬಟ್ ಇದು ಕೆಲವೊಂದೆರಡು ಫ್ರೇಮ್ಗಳನ್ನ ಇದರಲ್ಲಿ ನಿಮಗೆ ಮ್ಯಾಚ್ ಮಾಡೋಣ ಅಂತ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಬನ್ನಿ ವೀಕ್ಷಕರೇ. ಇಲ್ಲಿ ನೋಡಿ ವೀಕ್ಷಕರೇ, ಈ ಒಂದು ಜಾಗದಲ್ಲಿ ಮೆಟ್ಲತ್ರನೂ ಒಂದು ಫ್ರೇಮ್ ಮ್ಯಾಚ್ ಆಗುತ್ತೆ, ತೋರಿಸ್ತೀನಿ. ಇಲ್ಲಿ ರಂಗಾಯಣ ರಘು ಅವರು ಶಶಿಕುಮಾರ್ ಅವ್ರಿಗೆ ಹಾರನ ಹಾಕ್ತಾ ಇರ್ತಕ್ಕಂಥದ್ದು, ಹಾಕ್ರಲ್ಲ ಅಂತ ಹೇಳ್ಬಿಟ್ಟು ಹಾಕ್ತಾ ಇರ್ತಕ್ಕಂಥದ್ದು. ಹೊರಭಾಗ ಮುಂದೆ ಜನಗಳೆಲ್ಲ ಸಾಹುಕಾರರಿಗೆ ಜೈ, ಸಾಹುಕಾರರಿಗೆ ಜೈ ಅಂತ ಇರ್ತಾರೆ. ಆಮೇಲೆ ಇವರ ಹೆಸ್ರನ್ನ ಹೇಳ್ಬಿಟ್ಟು ಇವ್ರಿಗೆ ಜೈಕಾರ ಹಾಕೋಕ್ಕೆ ಶುರು ಮಾಡ್ತಾರೆ. ಅವಾಗ ಅವ್ರಿಗೊಂದು ಸ್ವಲ್ಪ ಸಮಾಧಾನ ಆಗುತ್ತೆ. ಆ ಒಂದು ಆಸ್ತಿಗೋಸ್ಕರ ವೈರತ್ವ ಒಂದು ಬೆಳೆದಿರುತ್ತೆ. ಹಾಗಾಗಿ ಇನ್ನೊಂದು ಫ್ರೇಮ್ ಮ್ಯಾಚ್ ಆಗುತ್ತೆ ನೋಡಿ. ಇಲ್ಲಿ ಮುತ್ತು ಮತ್ತು ಸಾಹುಕಾರರು ಬಂದು ಗಾಡಿನ ನಿಲ್ಲಿಸ್ಬಿಟ್ಟು ಒಳಗಡೆ ಎಂಟ್ರಿ ಆಗ್ತಾ ಇರ್ತಕ್ಕಂಥ ಒಂದು ದೃಶ್ಯ. ಹಾಗೆ ರಂಭ ಬರುವಂಥ ದೃಶ್ಯನೂ ಇದೇ ಒಂದು ಜಾಗದಲ್ಲಾಗುತ್ತೆ. ಇದು ಕೊಕ್ಕರೆ ಕೋಳಿ ಚೆಂಡು ಈ ಒಂದು ಸಾಂಗ್ ಕೂಡ ಇದ್ರ ಮುಂಭಾಗನೇ ಆಗಿರ್ತಕ್ಕಂಥದ್ದು. ಈ ಹಾಡಿನ ದೃಶ್ಯಗಳೆಲ್ಲ ಕಂಪ್ಲೀಟ್ ಸಿನಿಮಾ ಪೂರ್ತಿ ಪೊಲೀಸ್ ಭವನದಲ್ಲೇ ಅದಾಗಿರೋದು. ಹಾಗೆ ಈ ಒಂದು ಮೆಟ್ಲತ್ರ ನಿಂಗೇನೂ ಆಗಿಲ್ಲ ಅಲ್ವಾ ಅಂತಂದಾಗ ರಂಭ ಎಂಟ್ರಿ ಕೊಡ್ತಕ್ಕಂಥ ಒಂದು ದೃಶ್ಯ, ಅದು ಕೂಡ ಈ ಹೊರಭಾಗದಲ್ಲೇ ಆಗಿರ್ತಕ್ಕಂಥದ್ದು ವೀಕ್ಷಕರೇ. ಕೆಲವು ದೃಶ್ಯ ಲಲಿತಾ ಮಹಲ್ಲು ಆಗಿದೆ. ನಮ್ಮ ವಿಷ್ಣು ಸರ್ ಎಂಟ್ರಿ ಕೊಡೋ ಸೀನ್ಗಳೆಲ್ಲ ಅದನ್ನು ತೋರಿಸ್ತೀನಿ. ಇಲ್ಲಿ ರಂಭ ಒಳಗಡೆ ಹೋಗ್ತಾ ಇರ್ತಕ್ಕಂಥದ್ದು, ಇದೇ ಮೆಟ್ಲು ಒಳಗಡೆ ಹೋಗ್ತಾ ಇರ್ತಕ್ಕಂಥದ್ದು ಒಳಭಾಗಕ್ಕೆ. ಹಾಗೆ ಬನ್ನಿ. ಇಲ್ಲಿ ವಿಷ್ಣು ಸರ್ ನಿಮಗೆ ಆಗಲೇ ಹೇಳದ್ನಲ್ಲ, ವಿಷ್ಣು ಸರ್ ಮನೆಯವರೆಲ್ಲ ಎಲ್ಲೋಗಿದ್ದಾರೆ? ದೇವಸ್ಥಾನಕ್ಕೆ ಹೋಗಿದ್ದಾರೆ ಅಂತಾರೆ ಹೊನ್ನವಳ್ಳಿ ಕೃಷ್ಣ ಅವರು. ದೇವಸ್ಥಾನಕ್ಕ ದೇವಸ್ಥಾನಕ್ಕೆ ಏನಕ್ಕೆ ಹೋದ್ರು? ದೇವಸ್ಥಾನಕ್ಕೆ ಯಾಕೆ ಹೋಗ್ತಾರೆ ಸ್ವಾಮಿ? ದೇವ್ರು ನೋಡೋಕ್ಕೆ ಅಂತಂದಾಗ, ಹಾಗಾದರೆ ಇದೇನು ಅಂತಂದಾಗ ಅವರು ಏನೂ ಮಾತಾಡೋಕ್ಕಾಗಲ್ಲ, ಹತ್ರದಲ್ಲೇ ಇಟ್ಕೊಂಡು ಎಲ್ಲೆಲ್ಲೋ ಹುಡ್ಕಾ ಇರ್ತಾರೆ ಹುಚ್ಚು ಜನ ಅಂತ ಹೇಳ್ಬಿಟ್ಟು ಹೋಗ್ತಾ ಇರ್ತಕ್ಕಂಥದ್ದು ನಮ್ಮ ವಿಷ್ಣು ದಾದವರು. ಅದ್ಭುತವಾದ ಸಾಲುಗಳು, ಅವರು ಮಾತಾಡಿರ್ತಕ್ಕಂಥ ಮಾತುಗಳು ಆ ಒಂದು ಸಿನಿಮಾದಲ್ಲಿ ನನಗಂತೂ ತುಂಬಾ ಇಷ್ಟ ಆಯಿತು. ಆಮೇಲೆ ಅವರು ಎರಡು ಪ್ಲೇಸು ಇದು ಬಿಟ್ಟು ಬೇರೆ ಕಡೆ ಎರಡು ಪ್ಲೇಸಲ್ಲಿ ಶೂಟ್ ಆಗಿದೆ, ಅದನ್ನು ತೋರಿಸ್ತೀನಿ. ಇಲ್ಲಿ ನಮ್ಮ ವಿಷ್ಣು ಸರ್ ಹೋಗ್ತಾ ಇರ್ತಾರೆ, ರವಿ ಸರು ಆ ಕಡೆಯಿಂದ ಎಂಟ್ರಿ ಕೊಡ್ತಾ ಇರ್ತಾರೆ. ಈ ಕಡೆ ಎಲ್ಲ ಫ್ರೇಮ್ ಆಗಿ ಮ್ಯಾಚ್ ಆಗುತ್ತೆ. ಅದನ್ನು ಹಿಂದ್ಗಡೆ ಒಡೆದು ಅದನ್ನು ಹೊಸ್ದಾಗಿ ಡೆಮೊಲಿಷ್ ಮಾಡ್ಕೊಂಡಿದ್ದಾರೆ. ಇಲ್ಲ ಹಂಚು ಕಾಣಿಸ್ತಾ ಇದೆಯಲ್ಲ, ಆದರೆ ಇಲ್ಲಿ ತಾರಸಿ ಇದೆ. ಇದೇ ಗೇಟ್ ಹತ್ರ ನಿಂತ್ಕೊಂಡು ಆ ಒಂದು ಮಾತುಕತೆ ಸಂಭಾಷಣೆ ನಡ್ತಾ ಇರುತ್ತೆ. ಒಬ್ಬೊಬ್ರಿಗೆ ಹಣದ ಹುಚ್ಚು, ಒಬ್ಬೊಬ್ರಿಗೆ ಇನ್ಯಾವುದ್ರ ಮೇಲೋ ಹುಚ್ಚು, ಎಲ್ರಿಗೂ ಒಂಥರ ಹುಚ್ಚರೆ ಅಂತ ಅಂದ್ಬಿಟ್ಟು ಹೋಗ್ತಾ ಇರ್ತಕ್ಕಂಥದ್ದು ನಮ್ಮ ವಿಷ್ಣು ಸರ್ ಆ ಒಂದು ಗೇಟ್ ಹತ್ರನೇ ವೀಕ್ಷಕರೇ. ಇದೆಲ್ಲ ನನಗೆ ಈ ಪೊಲೀಸ್ ಭವನ ನೋಡಿದಾಗೆಲ್ಲ ನನಗೆ ಜಾಸ್ತಿ ನೆನಪಾಗದೆ ಸಿಂಹಾದ್ರಿಯ ಸಿಂಹ, ಆ ಸಿಂಹ ಬರ್ತಾ ಇರ್ತಕ್ಕಂಥ ಅದನ್ನೆಲ್ಲ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಅದ್ಭುತವಾಗಿ ಫ್ರೇಮ್ನ ನಾನು ಮ್ಯಾಚ್ ಮಾಡ್ತೀನಿ. ಆದರೆ ಈಗ ಅದನ್ನು ಇದನ್ನು ಎಲ್ಲನೂ ಒಂದು ಮಿಕ್ಸ್ ಮಾಡಬಾರ್ದು ಅಂತೇಳಿ ಒಂದೊಂದೇ ಸಿನಿಮಾದ್ದು ನಾನು ಫ್ರೇಮ್ಗಳನ್ನ ಮ್ಯಾಚ್ ಮಾಡ್ತಾ ಇರ್ತಕ್ಕಂಥದ್ದು. ಬನ್ನಿ ಒಳಗಡೆ ಇನ್ನೂ ಆಪ್ತ ಮಿತ್ರ ಸಾಂಗು ಕೂಡ ಇಲ್ಲೇ ಒಂದು ಆಗಿದೆ. ಇದು ನೋಡಿ ವೀಕ್ಷಕರೇ, ಲಲಿತಾ ಮಹಲ್ ಪ್ಯಾಲೇಸ್. ನಮ್ಮ ವಿಷ್ಣು ದಾದಾ ಅವರು ಎಂಟ್ರಿ ಕೊಡ್ತಾ ಇದ್ರೆ ಅಬ್ಬಬ್ಬ, ರಾಜ್ ಮುಖದಲ್ಲಿ ರಾಜ್ ಕಳೆ ಅಂತಾರಲ್ಲ, ಆ ಒಂದು ಸಿಂಹ ಕಳೆ ಎಷ್ಟು ಚೆನ್ನಾಗಿರ್ತಿತ್ತು ಅಂದರೆ ಅವ್ರ ಮುಖ ನೋಡಿದಾಗ ಸಖತ್ ಲಕ್ಷಣ ಇರೋದು. ಇದೇ ಒಂದು ಜಾಗದಲ್ಲಿ ಎಂಟ್ರಿ ಕೊಡ್ತಾ ಇರ್ತಕ್ಕಂಥದ್ದು ಫಸ್ಟು ಸ್ಟಾರ್ಟಿಂಗು ಅವ್ರ ಫ್ಲ್ಯಾಶ್ ಬ್ಯಾಕ್ ಹೇಳ್ಬೇಕಾದ್ರೆ ಅವ್ರು ಹೇಗಿದ್ರು ಅದನ್ನು. ಮತ್ತು ಇಲ್ಲಿ ಜನಗಳೆಲ್ಲ ಹೋಗಿ ಅನ್ಯಾಯ ಆಗೋಯ್ತು ಅನ್ಯಾಯ ಆಗೋಯ್ತು ಅಂತ ಎಲ್ಲ ಹೋಗ್ತಾ ಇರ್ತಕ್ಕಂಥದ್ದು. ಯಾಕಂದರೆ ಇವರು ಅವ್ರಿಗೆ ಮೋಸ ಮಾಡಿಬಿಟ್ಟಿರ್ತಾರೆ, ವಿಷ್ಣು ಸರ್ಗೆ ಮೋಸ ಮಾಡಿ ಬರೆಸ್ಕೊಂಡಿರ್ತಾರೆ. ಆಗ ಮತ್ತೆ ಅವರು ಮನೆ ಬಿಟ್ಟು ಹೋಗ್ಬೇಕಾದ್ರೆ ಇದೇ ಒಂದು ಮೆಟ್ಲುಗಳ ಮೇಲೆ ವಿಷ್ಣು ಸರ್ ಬರ್ತಾರೆ. ಈ ಒಂದು ಲಲಿತಾ ಮಹಲ್ ಪ್ಯಾಲೇಸ್ಗೂ ನಮ್ಮ ವಿಷ್ಣು ಸರ್ಗೂ ತುಂಬ ನಂಟಿದೆ, ಅದನ್ನು ತುಂಬ ವಿಡಿಯೋದಲ್ಲಿ ಹೇಳಿದ್ದೀನಿ ನೋಡಿ. ಈ ಒಂದು ಜಾಗದಲ್ಲಿ ನಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ಇದು ಮನೆ ಬಿಟ್ಟು ಹೋಗ್ಬೇಕಾದ್ರೆ ಆಗಿರ್ತಕ್ಕಂಥ ಒಂದು ದೃಶ್ಯಗಳು. ಇನ್ನೂ ಕೆಲವು ದೃಶ್ಯಗಳನ್ನ ನಿಮಗೆ ಫ್ರೇಮ್ ಮ್ಯಾಚ್ ಮಾಡ್ತೀನಿ ವೀಕ್ಷಕರೇ. ಮುಂದೆ ಸಿಂಹಾದ್ರಿ ಸಿಂಹ ಅಥವಾ ಬೇರೆ ಒಂದು ವಿಡಿಯೋ ಜೊತೆಗೆ ನಾನು ನೀಟಾಗಿ ನಿಮಗೆ ಫ್ರೇಮ್ ಟು ಫ್ರೇಮ್ ಮ್ಯಾಚ್ ಮಾಡ್ತೀನಿ. ಇದು ಸಾಹುಕಾರ ವಿಡಿಯೋದ ಫ್ರೇಮ್ಗಳು. ಈಗ ಹೊರಭಾಗ ನೋಡಿ, ಇಲ್ಲಿ ವಿಷ್ಣು ಸರ್ ಮಲಗಿರ್ತಾರೆ. ಅಲ್ಲಿ ರಮೇಶ್ ಭಟ್ ಅವರು ಬಂದು ಹಣ ತಗೊಳ್ಳಿ ಅಂತಂದರೆ ಇದರಿಂದ ಏನು ಬೇಕಾದರೂ ತಗೋಬೋದಾ, ಏನು ಬೇಕಾದ್ರೂ ನೆಮ್ಮದಿ ತಗೋಬೋದಾ ಅಂತ ಅಂದ್ಬಿಟ್ಟು ಅವ್ರಿಗೆ ಪ್ರಶ್ನೆ ಕೇಳ್ತಾ ಇರ್ತಕ್ಕಂಥದ್ದು. ಕಾರು, ಮನೆ, ಆಸ್ತಿ ಆಮೇಲೆ ಅಂತ ಹೇಳಿದಾಗ ಅವ್ರು ಏನೂ ತಗೊಳಕ್ಕಾಗಲ್ಲ, ಮಾತನ್ನೇ ಆಡಲ್ಲ ನಮ್ಮ ರಮೇಶ್ ಭಟ್ ಸರು. ವಿಷ್ಣು ಸರ್ ಮಲಗಿರ್ತಕ್ಕಂಥದ್ದು ಇದೇ ಒಂದು ಜಾಗದಲ್ಲಿ. ಈ ಜಾಗದಲ್ಲಿ ವಿಷ್ಣು ಸರ್ದು ಒಂದೆರಡು ಮೂರು ಸಿನಿಮಾಗಳಾಗಿದೆ. ಯಜಮಾನ ಆಗಿದೆ, ಹಾಗೆ ಜಮೀನ್ದಾರು ಸಿನಿಮಾದ್ದು ಶೂಟ್ ಆಗಿದೆ, ಇನ್ನೂ ಅನೇ ಹಲವಾರು ಸಿನಿಮಾಗಳ ಶೂಟ್ ಆಗಿದೆ. ಇಲ್ಲೂ ಕೆಳಗಡೆ ಇಳಿದೋಗ್ತಾ ಇರ್ತಕ್ಕಂಥದ್ದು ಒಂದೆರಡು ಫ್ರೇಮ್ಗಳು ನಿಮಗೆ ಮ್ಯಾಚ್ ಆಗುತ್ತೆ ವೀಕ್ಷಕರೇ. ವಿಷ್ಣು ಸರು ಇವರೆಲ್ಲ ಹುಡುಕ ಬರ್ತಾ ಇರ್ತಕ್ಕಂಥದ್ದು. ಹಾಗೆ ಇನ್ನೊಂದು ಫ್ರೇಮಲ್ಲಿ ವಿಷ್ಣು ಸರು ಆ ಕಡೆ ಇಳಿದು ಹೋಗ್ತಾ ಇರ್ತಕ್ಕಂಥದ್ದು. ಇದು ಒಂದು ಹಳೇ ವಿಡಿಯೋ ನಾನು ಮಾಡಿದ್ದೆ, ಹಾಗಾಗಿ ಅದನ್ನೇ ನಾನು ಫ್ರೇಮ್ ಮ್ಯಾಚ್ ಮಾಡ್ತಾಯಿದ್ದೀನಿ. ಹಳೆಯ ಒಂದು ವಿಡಿಯೋನೇ ತೊಗೊಂಡು ಫ್ರೇಮ್ ಮ್ಯಾಚ್ ಮಾಡ್ತಿದ್ದೀನಿ ವೀಕ್ಷಕರೇ. ನೆಕ್ಸ್ಟು ಒಂದು ಅದ್ಭುತವಾದ ಸಿನಿಮಾದ ಶೂಟಿಂಗ್ ಸ್ಪಾಟ್ ಒಂದಿಗೆ ನಾನು ನಿಮ್ಮ ಮುಂದೆ ಸಿಗ್ತೀನಿ. ಇನ್ನು ಅನೇಕ ಹಲವಾರು ಹಳೇ ಸಿನಿಮಾಗಳು ಆಲ್ರೆಡಿ ಎಡಿಟಿಂಗಲ್ಲಿದ್ದೀನಿ, ಅದಾದಮೇಲೆ ನಾನು ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಎಲ್ಲರಿಗೂ take care, bye, thank you all, love you all ವೀಕ್ಷಕರೇ.